ನಮಸ್ಕಾರ ಎಲ್ಲ ವೀಕ್ಷಕರು, ಬನ್ನಿ Ammana appuge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಅನಿತಾ ನಿರಂಜನ್, ಲ್ಯಾಕ್ಟೇಷನ್ ಕನ್ಸಲ್ಟೆಂಟ್. ಇಂದಿನ ನಮ್ಮ ವಿಚಾರ ಏನು ಅಂತ ಹೇಳಿದ್ರೆ, ಕಾರ್ಯನಿರತ ಮಹಿಳೆ ಹಾಗೂ ಎದೆ ಹಾಲನ್ನು 6 ತಿಂಗಳ ತನಕ ಮುಂದುವರಿಸುವುದು ಹೇಗೆ ಅಂತ ಹೇಳಿ. 6 ತಿಂಗಳ ತನಕ ಮಗು ಕೇವಲ ತಾಯಿಯೇ ಎದೆ ಹಾಲಿನಲ್ಲೇ ಬೆಳಿಬೇಕಾಗತ್ತೆ. ಆದರೆ ತಾಯಂದ್ರಿಗೆ ರಜೆಗಳು ಎಷ್ಟು ದಿವಸ ಇರುತ್ತೆ? 3 ತಿಂಗಳು, 2 ತಿಂಗಳು ಈ ಥರ ಇರುತ್ತೆ. ಅಂಥ ತಾಯಂದರು ಏನು ಮಾಡಬೇಕು ನೋಡಿರಿ, ಎಲ್ಲರೂ ಗೃಹಿಣಿನೇ ಇರೋದಿಲ್ಲ, ತುಂಬ ಜನಗಳಿಗೆ ಅವಶ್ಯಕತೆ ಇರುತ್ತೆ, ಕೆಲಸಕ್ಕೆ ಹೋಗಲೇಬೇಕಾಗತ್ತೆ. ಗೌರ್ಮೆಂಟ್ ಜಾಬ್ ಇರೋರಿಗೆ 6 ತಿಂಗಳು ಇವಾಗ ಬಾಣಂತನದ ರಜೆಗಳನ್ನು ಕೊಡ್ತಾರೆ. ಆದರೆ ಪ್ರೈವೇಟ್ ಸೆಕ್ಟರ್ಸಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲನೂ ಅಷ್ಟೊಂದು ರಜೆಗಳಿರೋದಿಲ್ಲ. 6 ತಿಂಗಳು ರಜೆ ಹಾಕ್ಕೋಬೇಕಂದ್ರೆ ಆರ್ಥಿಕ ಪರಿಸ್ಥಿತಿ ಬ್ಯಾಲೆನ್ಸ್ ಮಾಡೋ ಥರ ಇರೋದಿಲ್ಲ. ಸೊ ಅನಿವಾರ್ಯತೆಯಿಂದ ಕೆಲಸಕ್ಕೆ ಹೋಗಲೇಬೇಕಾಗತ್ತೆ. ಅಂಥವ್ರು ಯಾವ ರೀತಿ ಸಕ್ಸಸ್ಫುಲ್ಲಾಗಿ 6 ತಿಂಗಳ ತನಕ ಎದೆ ಹಾಲನ್ನು ಕುಡಿಸ್ಬೋದು ಅಂತ ಹೇಳಿಬಿಟ್ಟು ನಾವು ಇವತ್ತು ನೋಡ್ತಾ ಹೋಗೋಣ. ಅದು ತುಂಬ ಸುಲಭವಾಗಿದೆ. ಫಸ್ಟು ಏನಂದರೆ, ತಾಯಂದರು ಪ್ಯಾನಿಕ್ ಆಗಬಾರ್ದು. ನಾವು ಹೇಗೆ ಮಾಡಲಿಕ್ಕಾಗತ್ತೆ, ಇದು ಸಾಧ್ಯ ಆಗತ್ತಾ, ಇದೆಲ್ಲ ತಿಳ್ಕೊಳಕ್ಕೆ ಹೋಗಬಾರ್ದು. ಖಂಡಿತವಾಗೂ 6 ಮಂತ್ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗು ಕಾರ್ಯನಿರತ ಮಹಿಳೆಯರು ಕೂಡ ಮಾಡಬಹುದು. ಒಂದು ಏನಂತ ಹೇಳಿದ್ರೆ, ಅವರು ಫಸ್ಟು ಬ್ಯಾಲೆನ್ಸ್ ಅಂದರೆ ನಾನು ಇದನ್ನು ಮ್ಯಾನೇಜ್ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರಬೇಕು. ಯಾವುದೇ ಕಾರಣಕ್ಕೂ ತಾಯಂದರು ಕಾನ್ಫಿಡೆನ್ಸ್ ಕಳ್ಕೊಬಾರ್ದು. ಈ ಕಾನ್ಫಿಡೆನ್ಸ್ ಕಡಿಮೆ ಆದರೆ ನಿಮಗೆ ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಸೆಕ್ರೇಷನ್ಸ್ ಕಡಿಮೆ ಆಗಿಬಿಡುತ್ತೆ, ಅಂದರೆ ಹಾಲಿನ ಉತ್ಪತ್ತಿ ಕಡಿಮೆ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಪ್ಯಾನಿಕ್ ಆಗಬಾರ್ದು. ಅದನ್ನು ಯಾವ ರೀತಿ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ಅದ್ರ ಬಗ್ಗೆ ಅವರು ಪ್ಲ್ಯಾನ್ನ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಒಂದು ಮೊದಲೇದು ಏನಂತ ಹೇಳಿದ್ರೆ, ನಾನು ಕಾರ್ಯ ನಿರತ ಮಹಿಳೆ ಅಂದರೆ ಕೆಲಸಕ್ಕೆ ಹೋಗುವಂಥ ಜಾಬ್ ಮಾಡುವಂಥ ಮಹಿಳೆಯರು ಒಂದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕು. ಏನಂತ ಹೇಳಿದ್ರೆ, ಎದೆ ಹಾಲನ್ನು ಹೊರಗಡೆ ತೆಗೆಯೋದು, ಎಕ್ಸ್ಪ್ರೆಷನ್ ಆಫ್ ಬ್ರೆಸ್ಟ್ ಮಿಲ್ಕ್. ಇದನ್ನು ಅವರು ಕಲ್ತ್ಕೊಂಡ್ರೆ ಭಾಳ ಅನುಕೂಲ. ಫಸ್ಟ್ ಥಿಂಗ್ ಇದು. ಆನಂತರ ಅವ್ರಿಗೇನೇನು ಸಾಧ್ಯತೆಗಳಿದೆ, ಒಂದು, ಅವ್ರಿಗೆ ಅಕಸ್ಮಾತು ಕೆಲಸಕ್ಕೆ ಹೋಗೋ ಸ್ಥಳದಲ್ಲಿ ಮಗುನ ಕರ್ಕೊಂಡು ಹೋಗುವಂಥ ಸಾಧ್ಯತೆ ಇದ್ದರೆ, ಅಲ್ಲಿ ಶಿಶು ಸಂರಕ್ಷಣಾ ಕೇಂದ್ರ ಇದ್ದರೆ ಅಲ್ಲಿಗೆ ಅವರು ಮಗುನ ಕರ್ಕೊಂಡು ಹೋಗ್ಬೋದು. ಅವರು ಕೆಲಸ ಮಾಡೋ ಜಾಗದಲ್ಲಿ ಮಗು ನೋಡ್ಕೊಳ್ಳಿಕ್ಕೆ ಒಬ್ಬರನ್ನ ಕರ್ಕೊಂಡು ಹೋಗ್ಬೋದು. ಅಂದರೆ ತಾಯಿ ಮಗು ಜೊತೆಗೆ ಇದ್ದಾಗಾಗುತ್ತೆ, ಮಗು ಅತ್ತಾಗ್ಲೆಲ್ಲನೂ ಅವರು ಎದೆ ಹಾಲು ಉಣಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ಎಲ್ಲಿ ಸಾಧ್ಯ ಆಗೋದಿಲ್ಲ ಅಂದರೆ, ಯಾವ ಒಂದು ಅವರ ಆಫೀಸ್ಗಳಲ್ಲಿ ಶಿಶು ಸಂರಕ್ಷಣಾ ಕೇಂದ್ರಗಳಿರೋದಿಲ್ಲ, ಆಮೇಲೆ ತುಂಬ ಟ್ರಾಫಿಕ್, ತುಂಬ ಅವರು ಒಂದು ದಟ್ಟಣೆಯಲ್ಲಿ ಹೋಗಬೇಕಾಗತ್ತೆ. ಇಂಥ ಟೈಮಲ್ಲಿ ಇದು ಸಾಧ್ಯ ಆಗೋದಿಲ್ಲ. ಅಂದರೆ ಫಸ್ಟ್ ಆಪ್ಷನ್ ನಾನು ಏನು ಹೇಳಿದೆ, ಮಗುನೇ ಅಲ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ಆಪ್ಷನ್ ಇವ್ರಿಗೆ ವರ್ಕ್ ಆಗೋದಿಲ್ಲ. ಸೊ ಮಗುನ ಕೆಲಸದ ಸ್ಥಳಗಳಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋರು ಏನು ಮಾಡಬೇಕು?
ಇನ್ನೊಂದು, ಅವರ ಕೆಲಸಕ್ಕೆ ಏನು ಅವರ ಕಚೇರಿ ಏನಿರ್ತದಲ್ಲ ಅಲ್ಲಿಗೆ ಅವ್ರ ಮನೇನ ಹತ್ತಿರ ಮಾಡ್ಕೋಬೋದು. ಸ್ವಲ್ಪ ದಿನಗಳ ಮಟ್ಟಿಗೆ ಮನೆಗೂ ಮತ್ತು ಆಫೀಸ್ಗೂ ತುಂಬ ಅಂತರ ಇಲ್ಲದೆ ಇರೋ ಥರ ನೋಡ್ಕೋಬೋದು. ಸೊ ಆವಾಗ ಏನಾಗುತ್ತೆ, ಮಗು ಅತ್ತಾಗ ಇದೇನು ಭಾಳ ಏನು ಅರ್ಧ ಗಂಟೆಗೇನು ಮಗು ಎದ್ದೇಳೋದಿಲ್ಲ ಅಲ್ವಾ? ಸೊ ಬೆಳಗ್ಗೆ ಅವರು ಕೆಲಸಕ್ಕೆ ಬರುವಾಗ ಫೀಡ್ ಮಾಡಿ ಬಂದಿದ್ದರೆ ನಂತರ 2.5-3 ತಾಸಿಗೆ ಮಗು ಎದ್ದೇಳೋದು. ಸೊ ಅಂಥ ಸಂದರ್ಭ ಬಂದರೆ ಪರ್ಮಿಷನ್ ತೊಗೊಂಡ್ಬಿಟ್ಟು ಹೋಗಿ ಎದೆ ಹಾಲನ್ನು ಕುಡಿಸ್ಬರ್ಬೋದು. ಸೊ ಮನೇನ ಕೆಲಸದ ಒಂದು ಸ್ಥಳಕ್ಕೆ ಹತ್ತಿರ ಮಾಡಿಕೊಂಡ್ರು ಕೂಡ ಅನುಕೂಲ ಆಗುತ್ತೆ. ಸೊ ಇದೊಂದು ಆಪ್ಷನನ್ನು ಮಾಡ್ಬೋದು. ನಂತರ ಇನ್ನೊಂದು ಏನು ಮಾಡ್ಬೋದು, ಸೊ ಅವ್ರಿಗೆ ಮಗುನ ಕರ್ಕೊಂಡು ಹೋಗ್ಲಿಕ್ಕೂ ಆಗೋದಿಲ್ಲ, ಮನೆಯೂ ಹತ್ತಿರ ಮಾಡೋಕ್ಕೆ ಹೋಗೋದಿಲ್ಲ, ಅಥವಾ ಮನೆ ಹತ್ತಿರ ಇದ್ದರೂ ಕೂಡ ಯಾರಾದರೂ ಇನ್ನೊಂದು ಆಪ್ಷನ್ ಇರ್ತದೆ. ಏನಂತ ಹೇಳಿದರೆ, ಮಗು ಅತ್ತಾಗ ಮನೆ ಹತ್ತಿರ ಇದ್ದರೆ ಅವ್ರ ಮನೆಯಲ್ಲಿರೋರು ಯಾರಾದರೂ ಕೂಡ ಕರ್ಕೊಂಡು ಬಂದು ಎದೆ ಹಾಲು ಉಣಿಸ್ಕೊಂಡು ಕರ್ಕೊಂಡು ಹೋಗ್ಬೋದು. ಸೊ ಇದು ಮೂರೂ ಸಾಧ್ಯ ಆಗಿಲ್ಲ. ಒಂದು, ಅವ್ರಿಗೆ ಮಗುನೂ ಕರ್ಕೊಂಡು ಹೋಗ್ಲಿಕ್ಕೆ ಆಗದೇ ಇರ್ಬೋದು, ಜೊತೆಗೆ ಮನೆಯೂ ಹತ್ತಿರ ಮಾಡದೇ ಇರೋಕ್ಕಾಗದೇ ಇರ್ಬೋದು, ಜೊತೆಗೆ ಮಗು ಅತ್ತಾಗ ಮಗುನ ಕರ್ಕೊಂಡು ಬಂದು ಎದೆ ಹಾಲು ಉಣಿಸ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೂ ಆಗದೇ ಇರ್ಬೋದು. ಸೊ ಇದು ಯಾವುದೂ ಆಗದೇ ಇದ್ದಾಗ ಅವ್ರು ಏನು ಮಾಡಬೇಕಾಗತ್ತೆ? ನಾನು ಹೇಳಿದ್ನಲ್ಲ, ಎದೆ ಹಾಲನ್ನು ತೆಗೆದಿಡೋ ಅಭ್ಯಾಸ ಮಾಡ್ಕೋಬೇಕು. ಸೊ ಎದೆ ಹಾಲನ್ನು ತೆಗೆದಿಟ್ಬಿಟ್ಟು ಅದನ್ನು ಮನೆಯಲ್ಲಿರೋರಿಗೆ ಹೇಳಬೇಕು ಯಾವ ರೀತಿ ಕುಡಿಸ್ಬೇಕು ಅಂತ ಹೇಳಿ. ಸೊ ಇದನ್ನು ಹೇಳಿದರೂ ಕೂಡ 6 ತಿಂಗಳ ತನಕ ಮಗುಗೆ ಎದೆ ಹಾಲನ್ನು ಉಣಿಸಿದ್ರೆ ಒಂದು ಏನಪ್ಪ ತೃಪ್ತಿ ತಾಯಂದ್ರಿಗೆ ಇರುತ್ತೆ. ನೋಡಿ ವೀಕ್ಷಕರೇ, ಇದು ಎಕ್ಸ್ಪ್ರೆಸ್ ಮಾಡಿಟ್ಟಿರುವಂಥ ಎದೆ ಹಾಲು. ಇದನ್ನು ನಾವೀಗ ಫ್ರಿಜ್ಜಲ್ಲಿ 1 ಡೇ ಎತ್ತಿಡ್ಬೋದು. ಹಾಗೆ ಎತ್ತಿಡೋದಾದರೆ 6 to 8 hours ಒಂದು ಗಾಳಿ ಬೆಳಕು ಬೀಳದಿರೋಂಥ ಜಾಗದಲ್ಲಿ ಎತ್ತಿಡ್ಬೋದು. ಫ್ರಿಜ್ಜಲ್ಲಿ 1 ಡೇ ನಾವು ಹಾಲನ್ನ ಸೇವ್ ಮಾಡ್ಬೋದು. ಬನ್ನಿ ವೀಕ್ಷಕರೇ, ಈಗ ಮಗುಗೆ ಫೀಡ್ ಮಾಡುವಾಗ ಏನು ಮಾಡಬೇಕು? ಫ್ರಿಜ್ಜಲ್ಲಿಟ್ಟಿರೋ ಹಾಲನ್ನು ತೆಗೆದಿಟ್ಟು ಅರ್ಧ ಗಂಟೆ ರೂಮ್ ಟೆಂಪ್ರೇಚರಿಗೆ ಬರತನ ಹಾಗೆ ಇಡಿ. ಇದೆ. ಇದನ್ನು ನಾವು ನೋಡಿ ಬಿಸಿನೀರು ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ಈ ಥರ ಇಡಬೇಕು. ಅದನ್ನು ಸ್ವಲ್ಪ ಹಾಲು ಕೂಡ ಉಗುರು ಬೆಚ್ಚಗಾದ ನಂತರ ಇದನ್ನು ಮಗುಗೆ ಕುಡಿಸ್ಲಿಕ್ಕೆ ತೆಗೆಯೋಣ. ಈಗ ನೋಡಿ, ಇದು ಉಗುರು ಬೆಚ್ಚಗಾಗಿದೆ ಹಾಲು. ಇದನ್ನು ಯಾವ ರೀತಿ ಕುಡಿಸ್ಬೇಕು ಅಂತ ತೋರಿಸೋಣಂತೆ. ಅದು ಸ್ವಲ್ಪ ಮೇಲೆ ಕೆನೆಗಟ್ಟಿದಂಗೆ ಆಗಿದ್ರೆ ಆ ಕೆನೆನ ಸ್ಪೂನಿಂದ ತೆಗೆದುಬಿಡಿ. ಇಲ್ಲ ಅಂದರೆ ಇದನ್ನು ನೋಡಿ ಈ ಥರ ಬಟ್ಲು ನೋಡಿ ಚೂಪಾಗಿರಬಾರ್ದು, ಅಂಚೆಲ್ಲ ಈ ಥರ ದಪ್ಪ ಇರಬೇಕು. ಇದರಲ್ಲಿ ಮಗುಗೆ ಹಾಲನ್ನು ಕುಡಿಸ್ಬೋದು. ಯಾರು ಫೀಡ್ ಮಾಡಿಸ್ತಿರ್ತಾರಲ್ಲ ಅವ್ರು ಸ್ವಚ್ಛವಾಗಿ ಕೈಯನ್ನು ತೊಳ್ಕೊಂಡಿರ್ಬೇಕು. ಅದ್ರ ಬಗ್ಗೆ ನೀವು ಫಸ್ಟೇ ಮಾಹಿತಿ ಕೊಟ್ಟಿರಬೇಕು. ನೋಡಿ, ಈ ಥರ ಬಟ್ಲು ತುಂಬ ಹಾಲು ಹಾಕ್ಕೊಂಡು ಜಸ್ಟ್ ಮಗು ತುಟಿಗೆ ಹಿಡಿದ್ರೆ ಸಾಕು, ಮಗು ಕುಡಿತಾ ಹೋಗುತ್ತೆ. ನಿಮಗೆ ಕಪ್ ಫೀಡಿಂಗ್ ಬಗ್ಗೆ ಕೆಲವೊಂದು ವಿಡಿಯೋಗಳಾಗಿರ್ಬೋದು ಶಾರ್ಟ್ಸಲ್ಲಿ ತೋರಿಸಿದ್ದೀನಿ, ಅದು ನೋಡಿ ನೀವು ಮಾಡ್ಕೋಬೋದು.
ಇವಾಗ ನೋಡಿದ್ವಲ್ಲ ವೀಕ್ಷಕರೇ, ನಾವು ಎಕ್ಸ್ಪ್ರೆಸ್ ಮಾಡಿರೋ ಹಾಲನ್ನು ಯಾವ ರೀತಿ ಮಗುಗೆ ಫೀಡ್ ಮಾಡಬೇಕು ಅನ್ನೋದನ್ನು ನಾವು ಕಲ್ತ್ಕೊಂಡ್ವಿ. ಇದ್ರ ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ತಾಯಂದ್ರು ಮೊದಲು ಪ್ಲ್ಯಾನ್ ಮಾಡ್ಕೋಬೇಕು. ಈಗ ಅವ್ರಿಗೆ 3 ತಿಂಗಳು ಮಾತ್ರ ರಜೆ ಇದೆ, ಇನ್ನು 3 ತಿಂಗಳು ಅವ್ರ ಆಫೀಸ್ಗೆ ಹೋಗಬೇಕು, ಹೇಗೆ ನಾವು ಇನ್ನು 3 ತಿಂಗಳು ಮ್ಯಾನೇಜ್ ಮಾಡಬೇಕು ಅಂತ ನೋಡಿರಿ. ಅದರಲ್ಲಿ ಸಂಡೇಗಳು ಎಷ್ಟು ಬರುತ್ತೆ? ತಿಂಗಳಲ್ಲಿ 4 ಸಂಡೇ ಅಂದರೆ ಅಲ್ಲಿಗೆ 4, 8, 12 ಸಂಡೇ ಹೋಯಿತು. ಮಧ್ಯೆ ಗೌರ್ಮೆಂಟ್ ಹಾಲಿಡೇಸ್ ಎಷ್ಟು ಬರುತ್ತೆ? ಆ ನಂತರ ಅದರಲ್ಲಿ ಅವ್ರದ್ದೇನಾದರೂ ಲೀವ್ಗಳಿದ್ರೆ ಆ ಲೀವ್ಗಳು ತೆಗೆದ್ರೆ ಇನ್ನು ಎಷ್ಟು ದಿವಸ ನಾವು ಸಕ್ಸಸ್ಫುಲ್ಲಾಗಿ ಫೀಡ್ ಮಾಡಿಸ್ಬೇಕಾಗತ್ತೆ. ಸೊ ಇದು ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರೆ ಆವಾಗ ಅವ್ರಿಗೆ ಇಷ್ಟು ದಿವಸನ ನಾವು ಎದೆ ಹಾಲನ್ನು ಕುಡಿಸ್ಬೇಕಾಗಿರೋದು ಇನ್ನೂ ಬಹಳ ಸುಲಭ ಆಯ್ತಲ್ಲ, ಈ ಥರ ಮ್ಯಾನೇಜ್ ಮಾಡ್ಕೋಬೋದು. ಆಮೇಲೆ ಹಾಲು ತೆಗೆಯೋದು ಅಷ್ಟೇ ಕೂಡ ಒಂದು ಟೆಕ್ನಿಕ್ ಅದು. ಅದನ್ನು ನಿಮಗೆ ಕಳೆದ ವಿಡಿಯೋಗಳಲ್ಲಿ ಎಕ್ಸ್ಪ್ರೆಷನ್ ಆಫ್ ಬ್ರೆಸ್ಟ್ ಮಿಲ್ಕಲ್ಲಿ ಹೇಳ್ಕೊಟ್ಟಿದ್ದೀನಿ. ಆ ಥರ ಹಾಲು ತೆಗಿಬೇಕು. ಏನು ಮಾಡಬೇಕು ಅಂದರೆ ತಾಯಂದರು ಒಂದು ಅರ್ಧ ಗಂಟೆ ಬೇಗ ಎದ್ದೇಳಬೇಕಾಗತ್ತೆ. ಬೆಳಗ್ಗೆ ಎದ್ಬಿಟ್ಟು ಒಂದು ಅರ್ಧ ಗಂಟೆ ಆರಾಮಾಗಿ ಕೂತ್ಕೊಂಡು, ಅಂದರೆ ಈ ಹಾಲು ತೆಗೆಯುವಾಗ ನಿಮಗೆ ಮನಸ್ಸಲ್ಲಿ ಟೆನ್ಷನ್ ಇರಬಾರ್ದು, ತುಂಬ ಅರ್ಜೆಂಟ್ ಅರ್ಜೆಂಟ್ ಇರಬಾರ್ದು, ತುಂಬ ಸಮಾಧಾನವಾಗಿ ಕೂತ್ಕೊಂಡು ಹಾಲನ್ನು ತೆಗಿಬೇಕಾಗತ್ತೆ. ಹಾಗಾಗಿ ಒಂದು ಅರ್ಧ ಗಂಟೆ ನೀವು ಎಕ್ಸ್ಟ್ರಾ ಬೇಗ ಎದ್ಬಿಟ್ರೆ ಇದು ಕೆಲಸ ಆಗೋಗುತ್ತೆ. ಇದ್ರ ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ, ನೀವು ಕೆಲಸಕ್ಕೆ ಹೋಗಿರ್ತೀರ, ಆ ಸ್ಥಳದಲ್ಲೂ ಕೂಡ ಹಾಲು ತಗೊಂಡ್ಬಿಟ್ಟು, ಅಂದರೆ ಮನೆಯಿಂದನೇ ಒಂದು ಒಳ್ಳೆ ಕಂಟೈನರ್ ತೊಗೊಂಡೋಗಿ ಅದರಲ್ಲಿ ಹಾಲು ತೆಗೆದ್ಬಿಟ್ಟು ಮನೆಗೆ ಬರಬೇಕಾದ್ರೆ ವಾಪಸ್ ತೊಗೊಂಬರ್ಬೋದು. ಸೊ ಈ ಥರ ಮಾಡಿದ್ರೂ ಕೂಡ ನಿಮಗದು ನೆಕ್ಸ್ಟ್ ಡೇ ಫೀಡಿಂಗ್ ಬರುತ್ತೆ. ನಾನು ಹೇಳಿದ್ದೀನಿ, ಫ್ರಿಜ್ಜಲ್ಲಿ ಇಟ್ಟರೆ ಒಂದು ದಿವಸ ಎದೆ ಹಾಲನ್ನು ಇಡ್ಬೋದು, ಅದೇನು ಕೆಡೋದಿಲ್ಲ. ಹೊರಗಡೆ ಇಟ್ಟರೆ 6 to 8 hours ಹಾಲು ಹಾಳಾಗೋದಿಲ್ಲ. ಅಲ್ಲಿ ತನಕ ಅದು ಅದರಲ್ಲಿ ಸೋಂಕು ನಿವಾರಕ ಅಂಶಗಳು ತುಂಬ ಇರುತ್ತೆ, ಹಾಗಾಗಿ ಅದು ಹಾಲು ಕೆಡೋದಿಲ್ಲ. ಸೊ ಇಷ್ಟು ಮಾಡ್ಬೋದು. ಒಂದು, ಅವರು ರಜೆಗಳಿದ್ರೆ ಲಾಸಪ್ಪೆ ಬೇಕಾದ್ರೂ ಮಾಡಿಕೊಂಡು ನಾವು ಮಗುಗೆ ಸಕ್ಸಸ್ಫುಲ್ಲಾಗಿ ಎದೆ ಹಾಲು ಕುಡಿಸ್ತೀವಿ ಅಂದರೆ ಅದೊಂದು ಆಪ್ಷನ್. ಫಸ್ಟ್ ಆಪ್ಷನ್ ಏನು, ಅವರು ಲಾಸಪ್ಪೆ ಮಾಡ್ಕೊಂಡು ಬೇಕಿ ರಜೆ ಹಾಕ್ಬೋದು. ಸೊ ಇಲ್ಲ ನಮಗೆ ಫೈನಾನ್ಷಿಯಲಿ ಸ್ವಲ್ಪ ನಮ್ಗೆ ಅವಶ್ಯಕತೆ ಇದೆ ಅನ್ನೋರು ಒಂದು ಮಗುನೇ ಕರ್ಕೊಂಡು ಹೋಗ್ಬೋದು. ಸೊ ಅದು ಸಾಧ್ಯವಾಗದೇ ಇದ್ದರೆ ಮಗುನೇ ಯಾರ ಕರ್ಕೊಂಡು ಬಂದು ಕೂಡ ಫೀಡ್ ಮಾಡಿಸ್ಬೋದು. ಅದು ಆಗಿಲ್ಲ ಅಂತಂದರೆ ಅಟ್ಲೀಸ್ಟು ಕೆಲಸದ ಸ್ಥಳದಲ್ಲಿ ಮನೆ ಬೇಕಾದ್ರೆ ಸ್ವಲ್ಪ ದಿವಸದ ಮಟ್ಟಿಗೆ ಮಾಡ್ಕೋಬೋದು, ಅದು ಮಾಡ್ಬೋದು. ಅದು ಆಗಿಲ್ಲ ಅಂತ ಹೇಳಿದರೆ ಎಕ್ಸ್ಪ್ರೆಷನ್ ಮಾಡಿ ಮನೇಲಿ ಎತ್ತಿಟ್ಟು ಹೋಗ್ಬೋದು ಹಾಲನ್ನು. ಈ ಹಾಲನ್ನು ಎತ್ತಿಟ್ಟಿದ್ದನ್ನು ಯಾವುದೇ ಕಾರಣಕ್ಕೂ ಬಾಟಲಲ್ಲಿ ಕುಡಿಸ್ಬಾರ್ದು, ಬಟ್ಲಲ್ಲೇ ಕುಡಿಸ್ಬೇಕಾಗತ್ತೆ. ಸ್ಪೂನ್ ಫೀಡಿಂಗ್ ಹೇಳ್ತೀವಿ. ಸ್ಪೂನ್ ಫೀಡಿಂಗು ಮಗುಗೆ ಆಲ್ರೆಡಿ 3 ತಿಂಗಳ ಮಗು ಆಗಿರೋದಕ್ಕೆ ಸಮಾಧಾನ ಆಗೋದಿಲ್ಲ. ಸ್ಪೂನಲ್ಲಿ ಸ್ವಲ್ಪ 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 ಹಾಕಿದ ಸಮಾಧಾನ ಆಗೋದಿಲ್ಲ. ಈ ಥರ ನಾನು ಹೇಳಿದ್ನಲ್ಲ, ಕಪ್ಪಲ್ಲಿ ಹಾಲು ಕುಡಿಸಿದ್ರೆ ಭಾಳ ಒಳ್ಳೆಯದು. ಯಾಕೆ ಬಾಟಲ್ ಬೇಡ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಬಾಟ್ಲಲ್ಲಿರೋ ನಿಪ್ಪಲ್ಲೇ ಬೇರೆ ಥರ ಇರುತ್ತೆ, ಅದರಲ್ಲಿ ಹಾಲು ಬರೋ ಮೆಥಡೇ ಬೇರೆ ಇರುತ್ತೆ, ತಾಯಿಯ ಎದೆಯಿಂದ ಹಾಲು ಬರೋದೇ ಬೇರೆ ಥರ ಇರುತ್ತೆ. ಹಾಗಾಗಿ ಮಗುಗೆ ನಿಪ್ಪಲ್ ಕನ್ಫ್ಯೂಷನ್ ಆಗುತ್ತೆ. ಸೊ ನಿಪ್ಪಲ್ ಕನ್ಫ್ಯೂಷನ್ ಆದಾಗ ಮಗು ಏನು ಮಾಡುತ್ತೆ, ತುಂಬ ಸುಲಭವಾದದ್ದು ಬಾಟಲ್ ಫೀಡಿಂಗ್. ಸೊ ಮಗು ಆಯ್ಕೆ ಮಾಡ್ಕೊಳ್ಳೋದು ಬಾಟಲ್ ಫೀಡಿಂಗು, ತಾಯಿ ಎದೆ ಹಾಲನ್ನು ಕುಡಿಯೋದನ್ನು ನಿರಾಕರಣೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹಾಗಾಗಿ ಬಾಟಲ್ ಫೀಡಿಂಗು ಬೇಡ, ಬಟ್ಲಲ್ಲಿ ಹಾಲು ಕುಡಿಸ್ಬೋದು. ಸೊ ನೋಡಿ, ಕಾರ್ಯನಿರತ ಮಹಿಳೆಯರಿಗೆ ಇಷ್ಟೊಂದು ಆಪ್ಷನ್ಸ್ಗಳಿದೆ ಎದೆ ಹಾಲನ್ನು ಸಕ್ಸಸ್ಫುಲ್ಲಾಗಿ ಕುಡಿಸ್ಬೇಕು ಅಂತ ಹೇಳಿದರೆ. ಅಂದರೆ ಮನಸ್ಸಿದ್ದರೆ ಮಾರ್ಗ. ನನ್ನ ಗುರುಗಳಾದ ಡಾಕ್ಟರ್ ಬಾಣಾಪುರ ಮಠ ಸರ್ ಯಾವಾಗಲೂ ಹೇಳೋರು, ಮನಸ್ಸಿದೆ ಅಂದರೆ ಮಾಡೇ ಮಾಡ್ತೀವಿ ನಾವು. ಸ್ತನ್ಯಪಾನ ಮಾಡಿಸೋದೊಂದು ವ್ರತ ಅಂತ ಅದನ್ನು ಅವರು ವ್ರತಕ್ಕೆ ಹೋಲಿಸಿದರು. ನೋಡಿ, ನನಗದು ಎಷ್ಟು ಅತ್ಯಮೂಲ್ಯವಾದ ವಾಕ್ಯ ಅಂದರೆ ಸರ್ ಹೇಳಿದ್ದು ನೋಡಿ, ಒಂದು ಮಗುನ ಬೆಳೆಸೋದು ವ್ರತ ಅಂತ ನಾವು ಅನ್ಕೋತಿದ್ವಿ. ಸರ್ ಹೇಳಿದ್ದು ಸ್ತನ್ಯಪಾನ ಮಾಡಿಸೋದು ಕೂಡ ಒಂದು ವ್ರತ. ವ್ರತ ಅಂತ ಹೇಳಿದಾಗ ಏನು ಮಾಡ್ತೀವಿ ಹೇಳ್ರಿ? ಏನೋ ಒಂದು ನಾವು ವ್ರತ ಮಾಡ್ತಿರ್ತೀವಿ ಅಂದರೆ ನಮಗೆ ಭಟ್ರು ಅಥವಾ ಪುರೋಹಿತರು ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ಬೇಕಂದ್ರೆ 5 ಗಂಟೆಗೆ ಎದ್ದೇಳ್ತೀವಿ, 4 ಗಂಟೆಗೆ ಎದ್ದೇಳ್ಬೇಕಂದ್ರೆ ಎದ್ದೇಳ್ತೀವಿ. ಕಟ್ಟುನಿಟ್ಟಾಗಿ ಒಂದು ತಿಂಗಳು ನಾವು ಪರಿಪಾಲನೆ ಮಾಡ್ತೀವಿ ವ್ರತ ಆಚರಣೆ ಮಾಡೋಕ್ಕೆ. ಇದು ಅಷ್ಟೇ ಕೂಡ 6 ಮಂತ್ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂದರೆ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್. ಮಧ್ಯಕ್ಕೆ ಇಂಥ ಸಣ್ಣ ಪುಟ್ಟ ಹಂಪ್ಸ್ ತೊಂದರೆಗಳು ಬರ್ತಾ ಇರುತ್ತೆ, ಅದನ್ನು ನಿವಾರಣೆ ಮಾಡಿಕೊಂಡು ನಾವು ಸಕ್ಸಸ್ಫುಲ್ಲಾಗಿ ಎದೆ ಹಾಲನ್ನು ಕುಡಿಸ್ಬೋದು, ಖಂಡಿತವಾಗೂ ಕುಡಿಸ್ಬೋದು, ಯಾವುದೇ ತೊಂದರೆ ಆಗೋದಿಲ್ಲ. ಆಮೇಲೆ ಇನ್ನೊಂದು, ನೈಟ್ ಫೀಡ್ ಜಾಸ್ತಿ ಮಾಡಿಸ್ಬೇಕಾಗತ್ತೆ ತಾಯಂದರು. ಯಾವಾಗಲೂ ನೈಟೇ ಸೆಕ್ರೇಷನ್ ಜಾಸ್ತಿ ಆಗೋದು ಅಂದರೆ ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಉತ್ಪತ್ತಿ ಆಗೋದು ನೈಟೇ ಜಾಸ್ತಿ. ರಾತ್ರಿ ಚೆನ್ನಾಗಿದೆ ಹಾಲನ್ನು ಕುಡಿಸ್ಬೋದು. ಮಗು ಏನು ಮಾಡುತ್ತೆ, ರಾತ್ರಿ ಎದ್ದು ಪದೇ ಪದೇ ಹಾಲು ಕುಡಿಯೋದ್ರಿಂದ ಹಗಲೊತ್ತು ಸ್ವಲ್ಪ ಮಲಗುತ್ತೆ, ಆಮೇಲೆ ಹಗಲೊತ್ತು ಹಾಲು ತೊಗೊಳ್ಳೋದು ಕಡಿಮೆ ಆಗುತ್ತೆ. ನಾವೇನು ಎತ್ತಿಟ್ಟು ಹೋಗಿರ್ತೀವಲ್ಲ ಆ ಹಾಲು ಸಾಕಷ್ಟು ಆಗುತ್ತೆ ಮಗುಗೆ. ಸೊ ಖಂಡಿತವಾಗಿ ಇದನ್ನು ಯಾರ್ಯಾರು ಕೆಲಸಕ್ಕೆ ಹೋಗೋಂಥ ಮಹಿಳೆಯರಿದ್ದನ್ನು ಇದನ್ನು ಆರಂಭ ಮಾಡಿ. ಇದರಲ್ಲಿ ಏನಾದರೂ ನಿಮಗೆ ಡಿಫಿಕಲ್ಟೀಸ್ ಆದರೆ, ತೊಂದರೆ ಆಗ್ತಾಯಿದೆ ನನಗೆ ಅಂತ ಅನಿಸಿದರೆ ಖಂಡಿತ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಸೂಕ್ತವಾದ ಒಂದು ಸಲಹೆಗಳನ್ನಾಗಿರ್ಬೋದು ನಾನು ಕೊಡಲಿಕ್ಕೆ ತಯಾರಿದ್ದೇನೆ. ಸೊ ಇಷ್ಟನ್ನು ಮಾಡ್ಬೋದು, ಮಾಡಿ ನೋಡಿ. ಆನಂತರ ಯಾರ್ಯಾರು ಕಾರ್ಯನಿರತ ಮಹಿಳೆಯರಿದ್ದಾರೆ, ಯಾರ್ಯಾರಿಗೆ ಅವಶ್ಯಕತೆ ಇದೆ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.